ಯಲ್ಲಾಪುರದ ನ್ಯಾಯಾಲಯದ ಆವರಣದಲ್ಲಿ ಮುಂಬರುವ ರಾಷ್ಟ್ರೀಯ ಲೋಕ್ ಅದಾಲತ್ ಹಿನ್ನೆಲೆಯಲ್ಲಿ ಪೂರ್ವಭಾವಿ ಸಭೆ ಹಮ್ಮಿಕೊಳ್ಳಲಾಗಿತ್ತು.
ಸಭೆಯ ಅಧ್ಯಕ್ಷತೆ ವಹಿಸಿದ್ದ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಜಿಬಿ ಹಳ್ಳಕಾಯಿ ಮಾತನಾಡಿ, ಬಾಕಿ ಇರುವ ಪ್ರಕರಣಗಳನ್ನು ಬಗೆಹರಿಸಿಕೊಳ್ಳಲು ಮತ್ತು ರಾಜಿ ಸಂಧಾನದ ಮೂಲಕ ಪ್ರಕರಣಗಳನ್ನು ಸೌಹಾರ್ದಯುತವಾಗಿ ಇತ್ಯರ್ಥಪಡಿಸಿಕೊಳ್ಳಲು ರಾಷ್ಟ್ರೀಯ ಲೋಕ್ ಅದಾಲತ್ ಉತ್ತಮ ವೇದಿಕೆಯಾಗಿದೆ. ಲೋಕ್ ಅದಾಲತ್ನಲ್ಲಿ ಪ್ರಕರಣಗಳನ್ನು ಬಗೆಹರಿಸಿಕೊಳ್ಳುವುದರಿಂದ ಹಣ, ಸಮಯ ಉಳಿತಾಯವಾಗುತ್ತದೆ. ಲೋಕ್ ಅದಾಲತ್ನ ಯಶಸ್ಸಿಗೆ ಎಲ್ಲರೂ ಸಹಕರಿಸಬೇಕು ಎಂದರು. ಸಿವಿಲ್ ನ್ಯಾಯಾಧೀಶರಾದ ಲಕ್ಷ್ಮೀಬಾಯಿ ಪಾಟೀಲ್ ಮಾತನಾಡಿ, ಲೋಕ್ ಅದಾಲತ್ ಕುರಿತು ಮಾಹಿತಿ ನೀಡಿದರು.
ಜುಲೈ ಸೆಕೆಂಡ್ ಸ್ಯಾಟರ್ಡೆ ಬೃಹತ್ ಲೋಕ ಅದಾಲತ್ ಆಗ್ತಾ ಇದೆ. ಈ ವರ್ಷದ ಎರಡನೇ ಲೋಕ ಅದಾಲತ್. ಆದ್ದರಿಂದ ತಾವೆಲ್ಲರೂ ತಮ್ಮ ತಮ್ಮ ಇಲಾಖೆಗೆ ಸಂಬಂಧಪಟ್ಟ ಎಲ್ಲ ಪ್ರಕರಣಗಳನ್ನು ಹೆಚ್ಚು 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 ಸಂಖ್ಯೆಯಲ್ಲಿ ಇತ್ಯರ್ಥಪಡಿಸ ಇತ್ಯರ್ಥಪಡಿಸಲು ತಾವೆಲ್ಲ ಸಹಾಯ ಸಹಕಾರ ನೀಡಬೇಕಂತ ಈ ಒಂದು ಸಭೆ ಕರೆಯಲಾಗಿದೆ. ಆದ್ದರಿಂದ ತಾವು ಈ ಹಿಂದೆ ಯಾವ ರೀತಿಯಾಗಿ ಸಹ ಸಹಾಯ ಸಹಕಾರ ನೀಡಿದ್ದೀರಿ, ಅದೇ ರೀತಿಯಾಗಿ ಸಹಾಯ ಸಹಕಾರ ಮತ್ತು ಅತಿ ಹೆಚ್ಚಿನ ಚಟುವಟಿಕೆಯಿಂದ ಕಾರ್ಯ ಕೆಲಸ ಮಾಡಿ ಈ ಒಂದು ಲೋಕ ಅದಾಲತನ್ನು ಯಶಸ್ವಿಗೊಳಿಸಬೇಕಂತ ಈ ಒಂದು ಸಭೆಯ ಮುಖ್ಯ ಉದ್ದೇಶ. ಮತ್ತು ಆ ಸಭೆಗೆ ತಾವೆಲ್ಲರೂ ಬಂದಿದ್ದೀರಿ ಮತ್ತು ಈ ಸಭೆಯನ್ನು ಯಶಸ್ವಿಗೊಳಿಸಬೇಕಾದ್ರೆ ಆ ಲೋಕ ಅದಾಲತ್ತಿನಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರಕರಣಗಳನ್ನು ವಿಲೇವಾರಿ ಮಾಡಬೇಕು, ಡಿಸ್ಪೋಸಲ್ ಮಾಡಬೇಕು. ಅದಕ್ಕಾಗಿ ತಮ್ಮ ಇಲಾಖೆಗೆ ಸಂಬಂಧಪಟ್ಟ ಎಲ್ಲ ಹೆಚ್ಚು ಪ್ರಕರಣಗಳನ್ನು ತಾವು ಇವನ್ನ ಸಮನ್ಸ್ ಜಾರಿ ಮಾಡುವ ಮೂಲಕವಾಗಲಿ, ವಾರೆಂಟ್ ಜಾರಿ ಮಾಡುವ ಮಾಡುವುದಾಗಲಿ, ಅಥವಾ ಈ ಬ್ಯಾಂಕ್ಗಳಿದ್ದರೆ ಸಹ ಅವರು ಪೆನಾಲ್ಟಿ ಇಂಟ್ರೆಸ್ಟ್ ಏನಾರ ತಮ್ಮ ತಮ್ಮ ಡಿಸ್ಕ್ರಿಷನರಿ ಪವರ್ ಇರ್ತದಲ್ಲ.
ನಾನು ಹೇಳಿದ್ದು, ಈ ಸುಮಾರು ಎಕ್ಸಿಕ್ಯೂಷನ್ ಫೈಲ್ಗಳು ತುಂಬ ಫೈಲಿಂಗ್ ಆಗ್ತಾ ಇರೋದು, ಡಿಸ್ಪೋಸಲ್ ಆಗ್ತಾ ಇಲ್ಲ. ಆ ರೀಸನ್ ಏನಂತಂದರೆ, ಒಂದು ಕಡೆ ಯಾವುದೋ ಸಂ ಅವರಿಗೆ ಫೈನಾನ್ಸಿಯಲ್ ಆಗಿ ಸಾಲ ತಗೊಳ್ಳೋರಿದ್ದಂಗೆ ಮನಸ್ಥಿತಿ ಕೊಡುವಂಥ ಸಂದರ್ಭದಲ್ಲಿ ಇರೋದಿಲ್ಲ. ಹಾಗಾಗಿ ತಾವು ಸೊಸೈಟಿಯವರು ಎಲ್ಲರೂ ಏನಂದರೆ ಸ್ವಲ್ಪ ಇಂಟ್ರೆಸ್ಟ್ ತಮ್ಮ ಒಂದು ಆ್ಯಕ್ಟ್ ಪ್ರಕಾರ ಅಥವಾ ತಮ್ಮ ಒಂದು ಹೈಯರ್ ಅಥಾರಿಟಿ ಏನಿರ್ತಾರೆ ಅವ್ರ ಕಡೆಯಿಂದ ಡಿಸ್ಕಸ್ ಮಾಡಿ ಒಂದ್ಸರಿ ಅಮೌಂಟ್ ಬಂತಂದರೆ ಅಲ್ಲಿ ಒಂದು ಇಂಟ್ರೆಸ್ಟನ್ನು ಕಡಿಮೆ ಮಾಡಿ ಅವ್ರಿಗೆ ಕ್ಲೋಸ್ ಮಾಡುವಂಥ ಒಂದು ಅವಕಾಶ ಇದ್ದರೆ ಮಾಡಿಕೊಡಿ. ನಾನು ಅದಕ್ಕೆ ಸಂಬಂಧಪಟ್ಟಂಗೆ ಒಂದು ವಾರ ಎಲ್ಲ ಸೊಸೈಟಿಗೆ ಈ ಫ್ರೀ ಕನ್ಸಿಲೇಷನ್ ಅಂತ ನಡೆಸ್ತಾ ಇದ್ದೀವಿ. ಪ್ರತಿ ಸರಿನೂ ನಾವು ನೋಟಿಸ್ ಕೊಡ್ತೀವಿ, ಬಟ್ ಯಾರೂ ಅದರಲ್ಲಿ ಆ್ಯಕ್ಟಿವ್ ಆಗಿ ಪಾರ್ಟಿಸಿಪೇಟೇ ಮಾಡೋದಿಲ್ಲ. ಪಾರ್ಟಿಗಳು ಬರಲ್ಲ, ಸೊಸೈಟಿಯವರು ಬರ್ತಾರೆ, ಪಾರ್ಟಿಗಳು ಬರಲ್ಲ. ಅವ್ರಿಗೂ ತಾವು ಸಹ ಮನವೊಲಿಸಿ ಕರೆಸ್ಬೇಕು. ಕರೆಸಿ ನಾವು ಕೂಡ ಹೇಳ್ತೀವಿ.
ಹೋಗಿ ಇದು ಒಂದು ಒಳ್ಳೆಯ ಅವಕಾಶ ನೋಡಿ ಮುಗಿಸ್ಕೊಂಬಿಡಿ ಅಂತ ಹೇಳ್ತೀವಿ. ಅಲ್ಲಿ ತನಕ ಒಂದೇ.
ಈ ವೇಳೆ ವಕೀಲರ ಸಂಘದ ಅಧ್ಯಕ್ಷೆ ಸರಸ್ವತಿ ಭಟ್, ಸಹಾಯಕ ಸರ್ಕಾರಿ ಅಭಿಯೋಜಕಿ ಜಿನತ್ ಬಾನು ಶೇಖ್, ವಕೀಲರ ಸಂಘದ ಪದಾಧಿಕಾರಿಗಳು, ಪೊಲೀಸ್, ಕಂದಾಯ ಇಲಾಖೆ ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು, ವಿವಿಧ ಹಣಕಾಸು ಸಂಸ್ಥೆಗಳ ಪ್ರತಿನಿಧಿಗಳು ಸಭೆಯಲ್ಲಿ ಭಾಗಿಯಾಗಿದ್ದರು. ಜಿಎನ್ ಭಟ್ ತಟ್ಟಿಗದ್ದೆ, Nudisiri news, Yellapura.